ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Dachu Kitchenಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿಬಿಟ್ಟು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಕಂಪ್ಲೀಟಾಗಿ ಒನ್ ಡೇ ಪೂರ್ತಿ ಏನು ಮಾಡಿದೆ, ಎಲ್ಲಿ ಹೋಗಿದ್ವಿ, ಏನು ಅಡುಗೆ ಮಾಡಿದೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಎಸ್, ಇವತ್ತು ನಾನು ಅವರೆಕಾಳು ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಸೊ ಮೊದಲು ಸ್ಟವ್ ಹಚ್ಚಿ ಕುಕ್ಕರ್ನ ಬಿಸಿಗಿಟ್ಟಿದ್ದೀನಿ. ಸೊ ಬಿಸಿ ಆದಮೇಲೆ ನಾನಿಲ್ಲಿ 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕಿದ್ದೀನಿ. ಸೊ ಎಣ್ಣೆ ಸ್ವಲ್ಪ ಬಿಸಿ ಹಾಕಬೇಕು. ಸೊ ಒಗ್ಗರಣೆ ಐಟಮ್ಸ್ ಹಾಕುವಾಗ ಅದು ಚಟಪಟ ಅಂತ ಸಿಡಿಬೇಕಲ್ವ. ಸೊ ನೆಕ್ಸ್ಟು ನಾನು ಇದಕ್ಕೆ ಸಾಸಿವೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿಬೇಕದು, ಓಕೆನಾ? ಸೊ ನೆಕ್ಸ್ಟು ಈಗ ನಾನು ಅದಕ್ಕೆ ಈರುಳ್ಳಿ ಮತ್ತು ಕರಿಬೇವು ಅದು ಕೂಡ ಎರಡು ಜೊತೆ ಹಾಗೆ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಕೂಡ ಅಷ್ಟೇ ಕಲರ್ ಚೇಂಜ್ ಆಗಬೇಕು ಮತ್ತು ಹಸಿ ವಾಸನೆ ಹೋಗೋವರೆಗೂ ಕೂಡ ನಾನು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ, ಓಕೆನಾ? ಕಲರ್ ಚೇಂಜ್ ಆಗ್ತಾಯಿದೆ. ತುಂಬಾ ಸೀಸಬಾರ್ದು, ಮೀಡಿಯಮಾಗೂ ಇರಬೇಕು ಈ ಥರ ಸಾಕು. ಕೆಲವೊಂದು ಸಾಂಬಾರುಗಳಿಗಷ್ಟೇ ಸೀಸಿದ್ರೆ ವಾಸನೆ ಚೆನ್ನಾಗಿರುತ್ತೆ ಅದ್ರ ಬೆಳ್ಳುಳ್ಳಿ ಎಲ್ಲ ಹಾಕಿದಾಗ. ನಾನು ಅವರೆಕಾಳು ಮತ್ತು ಬದನೆಕಾಯಿ ಹಾಕಿ ಸಾಂಬಾರು ಮಾಡ್ತಿದ್ದೀನಲ್ವ, ಸೊ ಆಲೂಗೆಡ್ಡೆನ ಹಾಕಿಲ್ಲ. ಆಲೂಗೆಡ್ಡೆ ಇಷ್ಟ ಇರೋರು ಆಲೂಗೆಡ್ಡೆನೂ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಆಲೂಗೆಡ್ಡೆನ ಸ್ಕಿಪ್ ಮಾಡಿ ಬರೀ ಬದನೆಕಾಯಿ ಅಷ್ಟೇ ಹಾಕಿದ್ದೀನಿ. ಸೊ ಹಾಫ್ kg ಅವರೆಕಾಳು ತೊಗೊಂಡಿದ್ದೆ, ಅದು ಮತ್ತು ಬದನೆಕಾಯಿ ಒಂದು 4-5 ಹೆಚ್ಚಿಬಿಟ್ಟು ಅದನ್ನು ಕೂಡ ಹಾಕಿ ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿಕೊಂಡೆ ಎಣ್ಣೆ ಒಳಗಡೆ. ಸೊ ನಾವು ಉಪ್ಪನ್ನು ಕೂಡ ಈಗಲೇ ಆ್ಯಡ್ ಮಾಡ್ಕೊಂಬಿಡೋಣ, ಸರಿನಾ? ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಕಾಳು ಮತ್ತು ತರಕಾರಿಗೆಲ್ಲ ನೀಟಾಗಿ ಹಿಡಿಬೇಕಂತ ಈಗಲೇ ಆ್ಯಡ್ ಮಾಡಿದ್ದೀನಿ. ಸೊ ನೀವೆಷ್ಟು ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡಾಗಿ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಕಡಿಮೆನೇ ಹಾಕಿ, ಕಡಿಮೆ ಇತ್ತು ಅಂದರೆ ಮತ್ತೆ ಸ್ವಲ್ಪ ಆ್ಯಡ್ ಮಾಡ್ಕೊಬೋದು, ಜಾಸ್ತಿ ಆದರೆ ಕಷ್ಟ ಅಲ್ವಾ. ಸೊ ಉಪ್ಪನ್ನು ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮಕ್ಕಳು ಖಾರ ತಿನ್ನಲ್ಲ ಜಾಸ್ತಿ ಅಂತ ನಾನು ಸ್ವಲ್ಪ ಲೈಟಾಗಿ ಖಾರದ ಪುಡಿನ ಹಾಕಿದ್ದೀನಿ. ಒಂದು 3/4 ಟೇಬಲ್ ಸ್ಪೂನ್ ಅಷ್ಟೇ ಹಾಕಿರೋದು ನಾನು. ಸೊ ಅದನ್ನು ಕೂಡ ಇವಾಗ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಓಕೆನಾ? ಚೆನ್ನಾಗಿ ಮಿಕ್ಸ್ ಆಗಿದೆ ಉಪ್ಪು ಖಾರ ಎಲ್ಲ. ಸೊ ಈಗ ಇದು ಮಸಾಲೆ ರುಬ್ಬಿದ್ನಲ್ವ, ಇದರಲ್ಲಿ ಸ್ವಲ್ಪ ಕಾಯಿ, ಟೊಮೊಟೊ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಟೊಮೊಟೊ, ಏಲಕ್ಕಿ, ಲವಂಗ, ಚಕ್ಕೆ ಹಾಕ್ಕೊಂಡು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ ಇದರಲ್ಲಿ. ಸೊ ಆ ಮಸಾಲೆನ ಇದರೊಳಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು.
ಮಸಾಲೆ ಎಲ್ಲ ಅದಕ್ಕೆ ಹೊಂದಬೇಕು, ಅಲ್ಲಿವರೆಗೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಣ. ಈ ರೀತಿ ತಿರುಗಿಸ್ತಾ ಇರಬೇಕು. ಹಾಗೆ ನೀವು ಮಿಕ್ಸಿ ಜಾರಲ್ಲಿ ಏನು ಮಸಾಲೆ ರುಬ್ಬಿರ್ತೀರೋ ಅದ್ರ ನೀರನ್ನು ಕೂಡ ಹಾಕಿಬಿಡಿ. ನಾನು ಕೂಡ ಅಷ್ಟೇ ಮಿಕ್ಸಿ ಎಲ್ಲ ಖಾರ ಹಾಕಿದ್ಮೇಲೆ ಅದು ಇದರಲ್ಲಿರೋ ಜಾರಲ್ಲಿರೋ ನೀರನ್ನ ಎಲ್ಲ ನೀಟಾಗಿ ತೊಳ್ಕೊಂಡು ಮತ್ತು ಅದನ್ನು ಕೂಡ ನೀರನ್ನ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಸಾಂಬಾರು ನಿಮಗೆ ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ನೋಡಿಕೊಂಡು ಅದ್ರ ಮೇಲೆ ನೀರನ್ನು ಸೇರಿಸಿ. ನಾನಿಲ್ಲಿ ಮೀಡಿಯಮಾಗಿ ಮಾಡ್ತಾ ಇರೋದ್ರಿಂದ ಒಂದು 2 ಗ್ಲಾಸಸ್ ಹಾಕ್ಕೊತಾ ಇದ್ದೀನಿ ಅಷ್ಟೇ ನೀರು. ತುಂಬ ತೆಳು ಬೇಕಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನೀವೇನಾದ್ರು ಚಪಾತಿ ಮಾಡ್ಕೊತೀರಾ ಅನ್ನೋದಾದರೆ ಸ್ವಲ್ಪ ಗಟ್ಟಿನೇ ಇದ್ದರೆ ಓಕೆ. ಆಲೂಗಡ್ಡೆ ಹಾಕಿದ್ದಿದ್ರೆ ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡಬೇಕು, ಅದು ಸಾಂಬಾರು ಆದಮೇಲೆ ಗಟ್ಟಿ ಆಗಿಬಿಡುತ್ತೆ ಸಾರು. ಸೊ ನಾನು ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಾನು ಈ ಸಾಂಬಾರಿಗೆ ಮುದ್ದೆ ಮತ್ತು ರೈಸ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ತುಂಬ ಗಟ್ಟಿ ಬೇಡ ಅಂತ ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ವಿಷಿಲ್ ಬಂದಮೇಲೂ ಕೂಡ ಅದು ಸ್ವಲ್ಪ ಖಾರ ಎಲ್ಲ ಹಿಡಿದಿರುತ್ತಲ್ವ, ಸೊ ಹಾಗಾಗಿ ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಾಕ್ಕೊಂಡಿದ್ದೀನಿ ಸೊಪ್ಪು ಕೂಡ. ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇನ್ನೊಂದು ಸಲ. ಸಾಕಾಗುತ್ತೆ ಇಷ್ಟು. ಈ ಹದಕ್ಕೆ ನಾನು ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೊಳ್ಳಿ. ಕೆಲವ್ರ ಮನೇಲಿ ತುಂಬ ಜನ ಇದ್ದಾಗ ಸಾಂಬಾರು ಕೂಡ ಜಾಸ್ತಿ ಬೇಕಾಗುತ್ತೆ, ಕೆಲವ್ರು ಸಾಂಬಾರು ಜಾಸ್ತಿ ಕೂಡ ತಿನ್ನೋರು ಇರ್ತಾರೆ. ಸೊ ಹಾಗಾಗಿ ನಮ್ಮ ಮನೇಲಿ ಸಾಂಬಾರು ಜಾಸ್ತಿ ಯಾರೂ ತಿನ್ನಲ್ಲ, ಹಾಗೆ ಸ್ವಲ್ಪ ಮಾಡ್ಕೊತೀನಿ. ಸೊ ಫೈನಲಿ ಇದು ರೆಡಿ ಆದಮೇಲೆ ಇದಕ್ಕೆ ನಾನು ಮುಚ್ಚಳದಿಂದ ಮುಚ್ಚಿ 2 ವಿಷಲ್ನ ಕೂಗಿಸ್ಕೊತೀನಿ, ಓಕೆನಾ. ಸೊ ಈಗ ಫೈನಲಿ 2 ವಿಷಲ್ ಬಂದಿದೆ, ಸಾರು ಕೂಡ ರೆಡಿಯಾಗಿದೆ. ಅವರೆಕಾಳು ಮತ್ತು ಬದನೆಕಾಯಿ ಸಾಂಬಾರು ರೆಡಿಯಾಗಿದೆ. ಸೊ ನಾನು ಅದನ್ನು ಒಂದು ಬೌಲಿಗೆ ಸರ್ವ್ ಮಾಡಿದ್ದೀನಿ ನೋಡಿ, ಈ ರೀತಿ ಕಾಣಿಸ್ತಾ ಇದೆ, ಚೆನ್ನಾಗಿ ಬಂದಿದೆ, ಕಲರ್ ಕೂಡ ಚೆನ್ನಾಗಿದೆ. ಬಟ್ ನಾನು ಲೈಟ್ ಹಾಕ್ಕೊಂಡು ವಿಂಡೋ ಎಲ್ಲ ಕ್ಲೋಸ್ ಮಾಡಿರೋದಕ್ಕೆ ಆ ರೀತಿ ಕಾಣಿಸ್ತಾ ಇದೆ, ಬಟ್ ಸೂಪರಾಗಿದೆ. ಸೊ ನೋಡಿದ್ರಲ್ಲ, ಮುದ್ದೆ ಮತ್ತು ಅನ್ನದ ಜೊತೆ ನಾನು ಕೂಡ ಅವರೆಕಾಳು ಸಾಂಬಾರು ಹಾಕ್ಕೊಂಡು ಬ್ಯಾಟಿಂಗ್ ಶುರು ಮಾಡಿದ್ದೀನಿ. ನೀವ್ಯಾಕೆ ತಡ ಮಾಡ್ತೀರಾ, ನೀವು ಕೂಡ ಅವರೆಕಾಳು ಸಾಂಬಾರು ಮಾಡ್ಕೊಳ್ಳಿ, ತಿನ್ನಿ ಆಯಿತಾ. ಸೊ ಅಷ್ಟೊತ್ತಲ್ಲಿ ಅದೆಲ್ಲ ಮಾಡೋಷ್ಟೊತ್ತಿಗೆ ಸಂಜೆ ಆಯಿತು. ಸಂಜೆ ಆಯ್ತಲ್ವ, ಸೊ ಹಾಗೆ ಆಚೆ ಕಡೆ ಹೋಗೋಣ ಅಂತಲೂ ಪ್ಲ್ಯಾನ್ ಮಾಡ್ಕೊಂಡ್ವಿ ಹಸ್ಬೆಂಡು ಮತ್ತು ನಾನು. ಸೊ ಈಗ ಹೊರಗಡೆ ನಾವು ಹೋಗ್ತಾ ಇದ್ದೀವಿ. ಸೊ ಇದು ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟ್ ಪ್ಲೇಸು. ಹಾಗೆ ಈ ಫಲೂದಾ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಯಾವಾಗಲೇ ನಾನು ಫಲೂದಾ ತಿನ್ನೋಕ್ಕೆ ಬಂದರೆ ನಾವು ಇಲ್ಲೇ ಬರೋದು, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಅಂಕಲ್ಲು. ಸೊ ಫಲೂದಾನ ಟೇಸ್ಟ್ ಮಾಡೋಣ ಅಂತ ಯಾಕೋ ಸಡನ್ನಾಗಿ ತಿನ್ನಬೇಕು ಅಂತ ಹೇಳಿದೆ. ಸೊ ಬಾ ಹೋಗೋಣ ಅಂತ ಹಾಗೆ ಕರ್ಕೊಂಡೋಗಿ ಸೀದಾ ಅಂಗಡಿ ಮುಂದೆ ನಿಲ್ಲಿಸಿದ್ರು.
ಸೊ ಈಗ ತಿನ್ನೋಣ ಅಂದ್ರೆ ಹೌದಾ ಅಂತಂದೆ. ಸೊ ಈಗ ರೆಡಿ ಮಾಡ್ತಾ ಇದ್ದಾರೆ ನೋಡಿ, ಗುಲ್ಕನ್ನೆಲ್ಲ ಹಾಕಿ, ಡ್ರೈ ಫ್ರೂಟ್ಸ್ ಹಾಕಿ, ಐಸ್ ಕ್ರೀಮೆಲ್ಲ ಹಾಕಿದ್ರು ಫಸ್ಟು. ಈಗ ಶಾವಿಗೆ ಇನ್ನೂ ಏನೇನೋ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಮಿಕ್ಸ್ ಮಾಡಲ್ಲ, ಮೇಲ್ಮೇಲೆ ಹಾಕಿ ಕೊಡ್ತಾರೆ. ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಂಕಲ್ಲು. ನನ್ನ ಫೇವ್ರೇಟ್ ಅಂದರೆ ನನ್ನ ಫೇವ್ರೇಟ್ ಇದು. ಮತ್ತು ಟ್ಯೂಟಿ ಫ್ರೂಟಿ ಎಲ್ಲ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ಶಾವಿಗೆನೂ ಹಾಕಿರ್ತಾರೆ, ಮತ್ತು ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಎಲ್ಲ ಹಾಕ್ತಾರೆ. ಮತ್ತು ಫ್ಲೇವರಿಗೋಸ್ಕರ ಇಲ್ಲಿ ತುಂಬ ಇಟ್ಕೊಂಡಿದ್ದಾರೆ. Rose flavour, strawberry, orange, mango. So ಇಲ್ಲಿ ನಮಗೆ ಆರೆಂಜ್ ಹಾಕಿದ್ದಾರೆ, ಆರೆಂಜ್ ಫ್ಲೇವರ್ ಹಾಕಿದ್ದಾರೆ ನಮಗೆ. ಆರೆಂಜ್ ಫ್ಲೇವರ್ ಹಾಕಿಬಿಟ್ಟು ಅದ್ರ ಮೇಲೆ ಮತ್ತೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಿ ಕೊಡ್ತಾ ಇದ್ದಾರೆ. ಸೊ ನೋಡಿ, ಫೈನಲಿ ನನಗೆ ಫಲೂದ ರೆಡಿ ಮಾಡಿ ಕೊಟ್ಟಿದ್ದಾರೆ. ಸೊ ನಾನು ಫಲೂದಾನ ಟೇಸ್ಟ್ ಮಾಡ್ಕೊತೀನಿ. ಸೊ ನೋಡಿರ್ತಾ ಇದ್ದೀರಲ್ವ, ಸೂಪರಾಗಿದೆ. ಸೊ ಈ ಫಲೂದಾನ ಮಿಕ್ಸ್ ಮಾಡ್ಕೊಂಬಿಟ್ಟು ತಿನ್ನೋದು. ಸೊ ಇವತ್ತಿನ ದಿನ ಮುಗೀತು. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you.